ಹಾಂ, ಅಂಗೋಟು ಥರ. ನಾನು ರಾತ್ರಿ ಬರತ್ತ ನಮ್ಮ ಮನೇಲಿ ಕೇಳೋದು, ಗಾಂಚಿದೆ ಅಂದರೆ ಏನು? ಯಾಕೆ, ಏನಾಯ್ತು?
ಕ್ಯಾಮ್ರಾ.
ನಾನು ಅಲ್ಲಿ ಬರ್ತೀನಿ, ಸಂಜೆ ಬರ್ತೀನಿ, ಅಲ್ಲಿ ಮನೇಲಿ ಮಾತಾಡ್ತೀನಿ.
ಅದರಲ್ಲಿ 100 ರೂಪಾಯಿ ಮುಟ್ಟುತ್ತದೆ.
ಇವು
ಒಂಚೂರು ಚುಚ್ಚುತ್ತಲ್ಲ ಡಬ್ಬಿ ಪೇಪರ್ ತಗೊಂಡು.
ವಿಡಿಯೋ. ಹಾಂ, ದಾರಿ ಐತಾ?
ಇಲ್ಲಿದೆ ಬಟ್.
ಕೆಳಗಡೆ ರೋಡ್ ಹಾಕಿಬೇಕಲ್ಲ. ಅದೇ ಹೊಡಿಯೋಕ್ಕೆ ಅದೆಲ್ಲ ಇದಿದೆ ಮರ ಅದ್ರಲ್ಲಿ. ಈ ಕಡೆ ಹೊನ್ನೆ ಕಾಡಿದ್ದು ಪೈಪು ನಮ್ಮ ಕಡೆ ಬಂದಿದೆ. ಆ ಹೊನ್ನೆ ಕಾಡಿದ ಪೈಪು ಮಾರ ಅದು.
ಜಪ. ಭಾರಿ ಮರಳು ಉಂಟು. ಏತೊಂದು 10 15 ಅಡಿ ಉಂಟಾ?
ರಟ್ಟದಪ್ಪು.
ಬರ್ಚಪ್ಪ ಅಡಿಗೆ ಮುಚ್ಚಲ್ ಕೊರ್ಲೆ, ಮುಚ್ಚಲ್ ಕೊರ್ಲೆ.
ಮುಚ್ಚಳ ಅಂತ ರೊಟ್ಟಿ ಬೋರ್ಡು.
ಬೇಡ.
ನೆಕ್ಸ್ಟ್ ರೊಟ್ಟಿ.
ಇದು ಆ ವಿಡಿಯೋ ಲಕ್ಷಣ. ಈಗ ಸ್ನೇಕ್ ರಿಜ್ವಾನ್ ಅವರು ಈ ರಕ್ತ ಕನ್ನಡಿ ಹಾವನ್ನು ಹಿಡಿಯುವ ಒಂದು ನೋಡಿ ನೋಡಿ.
ಅಲ್ಲಿ ಒಳಗಡೆ ಹೊಟ್ಟೆ ಇದೆ ಮಾರ.
ಕೈ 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 ಕೈ.
ಎಲ್ಲ ಜರ್ದೋಗಿದೆಯಲ್ಲ, ಅದ್ರದ್ದು ಒಂದು ಪ್ರಾಬ್ಲಮ್ ಇದೆ.
ಜರದೋದು ನೀವು ಕಲೆಕ್ಷನ್.
ಹಾ.
ಅಲ್ಲಿಂದ ಕಲೆಕ್ಷನ್ ತಗೊಳಕ್ಕೆ ಏನು ಸಮಸ್ಯೆ?
ಅಲ್ಲಿಂದ ಕಲೆಕ್ಷನ್ ಎಲ್ಲ ಹೆಂಗೆ ತೊಗೊಳ್ಳಿ? ಹಿಂದ್ಗಡೆ ಅದೊಬ್ರದ್ದು ಜಾಗ ಇದೆ, ಅಲ್ಲೆಲ್ಲ ಪೂರಾ ಬೇಲಿಯಾಗಿ ಕಾಡು ಬಂದೋಗಿದೆ ಮಾರ್ರೆ. ಅದ ಸುನಿಲಂಗೆ ಹೇಳಿದೆ, ಸುನಿಲಂಗೆ ಹೇಳಿದ್ರೆ ಅವನು ಎಲ್ಲ ಜರ್ದೋಗಿದೆಯಲ್ಲ, ಅದ್ರದ್ದು ಒಂದು ಪ್ರಾಬ್ಲಮ್ ಇದೆ.
ಅದು ಜರದೋದ್ರೆ ನೀನು ಕಲೆಕ್ಷನ್ ಅಲ್ಲಿಂದ ಕಲೆಕ್ಷನ್ ತಗೊಳಕ್ಕೆ ಏನು ಸಮಸ್ಯೆ?
ಹಾಂ. ಅಲ್ಲಿಂದ ಕಲೆಕ್ಷನ್ ಎಲ್ಲ ಹೆಂಗೆ ತೊಗೊಳ್ಳಿ? ಹಿಂದ್ಗಡೆ ಅದೊಬ್ರದ್ದು ಜಾಗ ಇದೆ, ಅಲ್ಲೆಲ್ಲ ಪೂರಾ ಬೇಲಿಯಾಗಿ ಕಾಡು ಬಂದೋಗಿದೆ ಮರ. ಅದ ಸುನೀಲಂಗೆ ಹೇಳಿದೆ, ಸುನೀಲಂಗೆ ಹೇಳಿದರೆ ಅವನು.